ಸ್ನೇಹಿತರೆ ಹಾಯ್, ನವಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮ್ಮ ನಿಮ್ಮ ಏರಿಯಾದಲ್ಲಿ ಅಥವಾ ಮನೆಯಲ್ಲಿ ನೀವು ಗಣೇಶನನ್ನು ತಂದು ಕೂರಿಸಿರ್ತೀರಾ ಅಲ್ವಾ? ಕಲೆಕ್ಷನ್ ಮಾಡಿ, ಚಪ್ರ ಹಾಕಿ, ಪ್ರಸಾದ ವಿತರಣೆ ಮಾಡಿ, ಕೊನೆಗೆ ಗಣೇಶನನ್ನು ನದಿಗೆ ಕೂಡ ಸಾಕಷ್ಟು ಜನ ವಿಸರ್ಜನೆ ಮಾಡುತ್ತೀರಾ ಅಲ್ವಾ? ನಿಮಗೆ ಯಾವತ್ತಾದರೂ ಡೌಟ್ ಬಂದಿದೆಯಾ ನಾವು ಗಣೇಶನನ್ನು ಯಾಕೆ ಕೂರಿಸ್ತೀವಿ ಅಂತ, ಗಣೇಶನ ವಿಗ್ರಹ ಏನನ್ನು ಸಿಂಬಲೈಸ್ ಮಾಡುತ್ತೆ ಅಂತ? ಬನ್ನಿ ನೋಡೋಣ. ಸನಾತನ ಧರ್ಮ ಅಥವಾ ಹಿಂದೂ ಧರ್ಮದಲ್ಲಿ ಯಾವುದೇ ಮಂತ್ರ, ಶ್ಲೋಕ, ವಿಗ್ರಹಗಳಿಗೆ ಮೂರು ತರಹದ ಅರ್ಥಗಳಿರುತ್ತದೆ. ಮೊದಲನೆಯದು ಆದಿಭೌತಿಕ, ಎರಡನೆಯದು ಆದಿದೈವಿಕ, ಮೂರನೆಯದು ಆಧ್ಯಾತ್ಮಿಕ. ಒಂದು ಮೂರ್ತಿಯನ್ನು ತೆಗೆದುಕೊಳ್ಳೋಣ. ಆದಿಭೌತಿಕವಾದ ದೃಷ್ಟಿಕೋನದಿಂದ ಅದೊಂದು ಕಲ್ಲು ಅಂತ ಅದು ಭಾಸವಾಗುತ್ತದೆ. ಕೆಲವರಿಗೆ ಅದರಲ್ಲಿ ಸುಂದರವಾದ ಕೆತ್ತನೆಯು ಶಿಲ್ಪಕಲೆ ಕಾಣುತ್ತೆ. ಕೆಲ ಮನಸ್ಸುಗಳಿಗೆ ಕೆಟ್ಟದಾಗಿ, ಕೆಲ ಮನಸ್ಸುಗಳಿಗೆ ಸುಂದರವಾಗಿಯೂ ಕಾಣಬಹುದು. ಆದಿದೈವಿಕ ಮನಸ್ಸಿನಿಂದ ಆ ವಿಗ್ರಹವನ್ನು ನೋಡಿದರೆ ಅದರಲ್ಲಿ ದೇವತೆ, ದೈವತ್ವ, ದೇವಗುಣ ಕಾಣುತ್ತೆ ಮತ್ತು ಆಶೀರ್ವಾದ, ವರ ಹಾಗೂ ಕೇಳಿದ್ದನ್ನು ಕೊಡುವ ಶಕ್ತಿ ಹೊಂದಿರುತ್ತೆ ಎಂದು ಆದಿದೈವಿಕ ಮನಸ್ಸು ಯೋಚಿಸುತ್ತದೆ. ಮತ್ತೊಂದು ಆಧ್ಯಾತ್ಮಿಕ ಮನಸ್ಸು ಒಂದು ಮೂರ್ತಿಯಲ್ಲಿ ಅತೀಂದ್ರಿಯ ಅಥವಾ ಅತಿ ಮುಖ್ಯ ಲಕ್ಷಣಗಳನ್ನು ಕಾಣುತ್ತದೆ. ಧ್ಯಾನ ಮಾಡುತ್ತಾ ಆ ಲಕ್ಷಣಗಳನ್ನು ನಮ್ಮಲ್ಲೇ ಅದನ್ನು ಗುರುತಿಸಿಕೊಳ್ಳುವುದು ಇದರ ಗುರಿ. ನಮ್ಮಲ್ಲಿರುವ ದೇವತೆಗಳು ನಮ್ಮ ಮನಸ್ಸಿನ ಒಳಗಡೆಯ ಎಲ್ಲ ಜಾಗೃತ ಪಾಯಿಂಟ್ ಆಫ್ ಕಾನ್ಷಿಯಸ್ನೆಸ್ನ ಸಂಕೇತವಾಗಿದೆ. ಇದರಿಂದ ನಾವೇನು ತಿಳಿದುಕೊಳ್ಬಹುದೆಂದರೆ ದೇವತೆಗಳು ಹಾಗೂ ಚಿಹ್ನೆಗಳನ್ನು ಕೆಳಹಂತದ ಅರ್ಥಗಳು ಹಾಗೂ ಮೇಲ್ಹಂತದ ಅರ್ಥಗಳು ಎಂದು ವಿಭಜಿಸಬಹುದು. ನಾವು ಈಗ ಗಣಪತಿಯ ಆಧ್ಯಾತ್ಮಿಕ ಅರ್ಥವನ್ನು ತಿಳಿಯೋಣ. ನಿಮಗೆ ತಿಳಿದಿರಬಹುದು, ಪುರಾಣಗಳ ಪ್ರಕಾರ ಶಿವ ಗಣೇಶ ಚಿಕ್ಕವನಿದ್ದಾಗ ಅವನ ತಲೆಯನ್ನು ಕಡಿದು ಆನೆಯ ತಲೆಯನ್ನು ಹಾಕುತ್ತಾನೆ. ಇದು ಮಾನವನ ತಲೆ ಅಹಂಕಾರದ ಸಂಕೇತ. ಅದನ್ನು ಕಡಿದ ಶಿವನು ಬುದ್ಧಿವಂತಿಕೆ ತುಂಬಿದ ಆನೆಯ ಶಿರದಿಂದ ಅದನ್ನು ಮತ್ತೆ ಸರಿ ಮಾಡುತ್ತಾನೆ. ಇದರಿಂದ ಗಣೇಶ ವಿವೇಕದ ಸಂಕೇತ. ಗಣೇಶ ಪ್ರಥಮ ಪೂಜೆಗರ್ಪಿತ. ಕಾರಣವೇನೆಂದರೆ ಪೂಜೆ ಅಥವಾ ಗುರಿ ಸಾಧನೆಗೆ ಮುನ್ನ ಅಹಂಕಾರ ತೊರೆದು ವಿವೇಕ ಹಾಗೂ ಬುದ್ಧಿವಂತಿಕೆಯಿಂದ ಮುಂದುವರಿಯಬೇಕೆಂಬುದು ಇದರ ಸಂಕೇತ. ಮುಂದುವರೆಯಬೇಕೆಂಬುದು ಇದರ ಸಂಕೇತ.
ಗಣೇಶನ ಅಗಲವಾದ ಕಿವಿಯ ಅರ್ಥ ಹೆಚ್ಚು ಆಲಿಸಿ ಎನ್ನುವುದಾಗಿದೆ. ಜ್ಞಾನವನ್ನು ಪಡೆಯಲು ಕಿವಿಗಳನ್ನು ಬಳಸಲಾಗುತ್ತದೆ. ಆಲೋಚನೆಗಳನ್ನು ಹೆಚ್ಚಿಸುವ ಮಾತುಗಳನ್ನು ಆಲಿಸುವ ಪ್ರಾಮುಖ್ಯತೆಯನ್ನು ಗಣೇಶನ ಕಿವಿ ಸೂಚಿಸುತ್ತದೆ. ಗಣೇಶನ ಪುಟ್ಟ ಕಣ್ಣುಗಳು ಏಕಾಗ್ರತೆಯ ಸಂಕೇತವಾಗಿದೆ. ಈ ಕಣ್ಣುಗಳು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ಕಲಿಸುತ್ತವೆ. ಹೇಗೆಂದರೆ ಒಬ್ಬ ವ್ಯಕ್ತಿಯು ಏಕಾಗ್ರತೆಯ ಮೂಲಕ ತನ್ನ ಮನಸ್ಸನ್ನು ನಿಯಂತ್ರಿಸಿದರೆ ಜೀವನದಲ್ಲಿ ಯಾವುದೇ ಯಶಸ್ಸು ಕಾಣಬಹುದು. ಗಣೇಶನ ಪುಟ್ಟ ಬಾಯಿ ಕಡಿಮೆ ಮಾತನಾಡಿ ಎನ್ನುವುದರ ಸಂಕೇತ. ಇದು ನಮಗೆ ಹೆಚ್ಚು ಮಾತನಾಡುವ ಬದಲು ಕೆಲಸವನ್ನು ಮಾಡು ಎನ್ನುವುದನ್ನು ಕಲಿಸುತ್ತದೆ. ಹಾಗಾಗಿ ನಮ್ಮ ಮಾತಿಗಿರುವ ಮೌಲ್ಯವನ್ನು ಮೊದಲು ಅರಿತುಕೊಂಡು ಆಲಿಸಿ ನಂತರ ಯೋಚಿಸಿ ನಂತರ ಕಾರ್ಯವನ್ನು ಮಾಡಿದ ಮೇಲೆ ಮಾತನಾಡಬೇಕು ಎನ್ನುವುದನ್ನು ತಿಳಿಸುತ್ತದೆ. ಗಣೇಶನನ್ನು ಏಕದಂತ ಅಂತ ಕೂಡ ಕರೀತಾರೆ. ಕಾರಣ ಗಣೇಶನ ಏಕದಂತವು ಎಲ್ಲಾ ರೀತಿಯ ದ್ವಂದ್ವಗಳನ್ನು ಜಯಿಸುವ ಗಣೇಶನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಮುರಿದ ದಂತವು ಜೀವನದಲ್ಲಿ ಅನುಭವಗಳನ್ನು ವಿಶ್ಲೇಷಿಸಲು ಸೂಚಿಸುತ್ತದೆ. ಉಳಿದಿರುವ ಏಕದಂತವು ಆತ್ಮಾವಲೋಕನ ಮಾಡಲು, ಉತ್ತಮ ಆಲೋಚನೆ ಹಾಗೂ ಒಳ್ಳೆಯ ಅಭ್ಯಾಸವನ್ನು ಉಳಿಸಿಕೊಳ್ಳಲು ಸೂಚಿಸುತ್ತದೆ. ಮುರಿದ ದಂತವು ಕೆಟ್ಟ ಆಲೋಚನೆ ಹಾಗೂ ಕೆಟ್ಟ ಅಭ್ಯಾಸಗಳನ್ನು ಹೊರಹಾಕುವಂತ ಜೀವನ ಪಾಠವನ್ನು ನಮಗೆ ಕಲಿಸುತ್ತದೆ. ಗಣೇಶನ ಡೊಳ್ಳು ಹೊಟ್ಟೆ, ದೊಡ್ಡ ಹೊಟ್ಟೆ ಜೀವನದಲ್ಲಿ ನಡೆಯುವ ಒಳ್ಳೆಯದ್ದು ಹಾಗೂ ಕೆಟ್ಟದ್ದನ್ನು ಜೀರ್ಣಿಸಿಕೊಳ್ಳಿ ಎನ್ನುವ ಪಾಠವನ್ನು ಗಣೇಶನ ಹೊಟ್ಟೆ ಹೇಳುತ್ತದೆ. ಇದು ಗಣೇಶನಿಗಿರುವ ಬ್ರಹ್ಮಾಂಡದ ದುಃಖಗಳನ್ನು ನುಂಗುವ ಮತ್ತು ಜಗತ್ತನ್ನು ರಕ್ಷಿಸುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಗಣೇಶನ ವಾಹನ ಮೂಷಕ, ಇಲಿ. ಇಲಿಯ ಮೇಲೆ ಕುಳಿತಿರುವುದು ಗಣೇಶ. ಇಲಿ ಆಸೆಯ ಸಂಕೇತ. ನಾವು ಆಸೆಯ ಮೇಲೆ ನಿಯಂತ್ರಣ ಸಾಧಿಸಬೇಕು. ಅದನ್ನು ಬಿಟ್ಟು ಆಸೆ ನಮ್ಮ ಮೇಲೆ ನಿಯಂತ್ರಣ ಸಾಧಿಸಬಾರದು. ಒಂದು ವೇಳೆ ಹೀಗಾದರೆ ಮನುಷ್ಯನ ಅಧಃಪತನಕ್ಕೆ ಇದು ಕಾರಣವಾಗುತ್ತೆ. ಇದರಿಂದ ಎಚ್ಚೆತ್ತು ಆಸೆಯ ಮೇಲೆ ಹಿಡಿತ ಸಾಧಿಸಬೇಕು ಎಂಬುದೇ ಇದರ ಸಂಕೇತ. ಗಣೇಶನಿಗೆ ನಾಲ್ಕು ತೋಳುಗಳಿವೆ. ಮೊದಲನೇ ಕೈಯಲ್ಲಿ ಕೊಡಲಿ ಇದೆ. ಬಂಧುತ್ವ ಹಾಗೂ ಮಮತೆ, ಬಾಂಡೇಜ್ಗಳನ್ನು ಬೇರ್ಪಡಿಸುವುದರ ಸೂಚಕವಾಗಿದೆ. ಕೊಡಲಿ ಬೀಸುವ ಮೂಲಕ ಎಲ್ಲ ಆಸೆಗಳನ್ನು ಬೇರ್ಪಡಿಸಿ ನೋವು ಸಂಕಟಗಳಿಂದ ದೂರ ಮಾಡುವುದು ಇದರ ಸಂಕೇತ. ಎರಡನೇ ಕೈಯಲ್ಲಿ ಕಮಲ ಹಾಗೂ ಹಗ್ಗವನ್ನು ಗಣೇಶ ಹಿಡಿದಿದ್ದಾನೆ. ಕಮಲ ಮಾನವನ ವಿಕಾಸದ ಅತ್ಯುನ್ನತ ಗುರಿಯನ್ನು ಪ್ರತಿನಿಧಿಸಿದರೆ ಹಗ್ಗವು ಭಕ್ತರನ್ನು ಅತ್ಯುನ್ನತ ಗುರಿಯತ್ತ ಎಳೆಯುವುದನ್ನು ಸೂಚಿಸುತ್ತದೆ. ಮೂರನೇ ತೋಳು: ಗಣೇಶನ ಮೂರನೇ ಕೈ ಆಶೀರ್ವಾದದ ಭಂಗಿಯಲ್ಲಿದೆ. ಇದು ಆಧ್ಯಾತ್ಮಿಕ ಅನ್ವೇಷಕರಿಗೆ ರಕ್ಷಣೆ ಮತ್ತು ಮಾರ್ಗದರ್ಶನ ನೀಡುತ್ತದೆ. ನಾಲ್ಕನೇ ತೋಳು: ಮೋದಕವನ್ನು ಹಿಡಿದಿರುವ ನಾಲ್ಕನೇ ಹಸ್ತವು ಅರಿತುಕೊಂಡ ಆಂತರಿಕ ಆತ್ಮದ ಮಾಧುರ್ಯವನ್ನು ಸೂಚಿಸುತ್ತದೆ ಹಾಗೂ ಭಕ್ತಿಯ ಪ್ರತಿಫಲವನ್ನು ಪ್ರತಿನಿಧಿಸುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೇ ಗಣೇಶನ ಕುರಿತಾದ ಇಂಟ್ರೆಸ್ಟಿಂಗ್ ಮಾಹಿತಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ.